ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಮಾವಿನ ಹಣ್ಣಿನ ಸೀಸನಲ್ಲಿ ಮಾವಿನ ಹಣ್ಣಿನ ರಾಸಾಯನ ಮಾಡದೇ ಇದ್ದರೆ ಹೇಗೆ ಅಲ್ವಾ? ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಾವಿನ ಹಣ್ಣಿಂದು ರಾಸಾಯನ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೊಂದು ವಿಷಯ ಕೂಡ, ನಾನು ಸ್ವಲ್ಪ ದಿನದ ಮಟ್ಟಿಗೆ ವಿಡಿಯೋವನ್ನು ಕೂಡ ಚಾನೆಲ್ಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ, ಏನಾಯಿತು, ಎತ್ತ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಚಾನೆಲ್ಗೆ ಸ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರುವ ಪ್ರತಿಯೊಬ್ಬರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ನಾನು ಮಲ್ಲಿಕಾ ಮಾವಿನ ಹಣ್ಣಿಂದು ರಾಸಾಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋವನ್ನು ಮಾಡ್ಕೊಳ್ತಾ ಇದ್ದೇನೆ. ತುಂಬ ದಿನ ಆಗಿತ್ತು ನಾನು ಕೂಡ ಮಾವಿನ ಹಣ್ಣಿಂದು ರಾಸಾಯನ ಮಾಡಬೇಕು ಅಂತ. ಒಂದೊಂದು ಊರ ಕಡೆ ಒಂದೊಂದು ವಿಧವಾಗಿ ಒಂದೊಂದು ಶೈಲಿಯಲ್ಲಿ ರಸಾಯನವನ್ನು ಮಾಡ್ತೀವಿ. ಇಲ್ಲ ಈ ರಸಾಯನಕ್ಕೆ ಸೀಕರಣೆ ಅಂತ ಕೂಡ ಹೇಳ್ತೀವಿ. ನಮ್ಮ ಊರ ಕಡೆ ಎಲ್ಲ ಮಾವಿನ ಹಣ್ಣಿನ ರಾಸಾಯನ ಅಂತ ಹೇಳೋದು. ಹಾಗೆ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ರಾಸಾಯನ ಅಂತಾನೆ ಮೆನ್ಷನ್ ಮಾಡಿರ್ತೀನಿ. ಫಸ್ಟ್ ಮೊದಲಿಗೆ ನಾನು ಇಲ್ಲಿ ಮಾವಿನ ಹಣ್ಣಿಂದು ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದು ಇವಾಗ ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಾಗುವವರೆಗೂ ಸ್ವಲ್ಪ ನನ್ನ ಚಾನೆಲ್ನ ವಿಷಯವಾಗಿ ನಿಮ್ಮ ಜೊತೆ ಮಾತಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅನಿವಾರ್ಯವಾಗಿ ಸ್ವಲ್ಪ ದಿನದ ಮಟ್ಟಿಗೆ ವಿಡಿಯೋವನ್ನು ಚಾನೆಲ್ಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಏನಕ್ಕಂತಂದರೆ ನಂದು ಇವಾಗ ಶೂಟ್ ಮಾಡ್ತಾ ಇರುವಂತಹ ಮೊಬೈಲು ಸ್ವಲ್ಪ ಸರ್ವೀಸಿಗೆ ಕೊಡಬೇಕಾಗಿದೆ. ಅಂದರೆ ಮೊದಲಿಗೆ ಈ ನಾನು ಶೂಟ್ ಮಾಡ್ಕೊಳ್ತಾ ಇರುವಂತಹ ಮೊಬೈಲಲ್ಲಿ ಒಂದು ಸಣ್ಣ ಡಾಟ್ ಥರ ಒಂದು ಕಲರಲ್ಲಿ ಡಿಸ್ಪ್ಲೇಯಲ್ಲಿ ಚೇಂಜಸ್ ಆಗೋಯ್ತು. ದಿನ ಹೋಗ್ತಾ ಹೋಗ್ತಾ ಅದು ಡಿಸ್ಪ್ಲೇ ದೊಡ್ಡ ದೊಡ್ಡದಾಗಿ ಇವಾಗ ಆಲ್ಮೋಸ್ಟ್ ನಂದು ಮೊಬೈಲ್ನ ಅರ್ಧ ಮುಕ್ಕಾಲ್ನಷ್ಟು ಸ್ಕ್ರೀನ್ ಇವಾಗ ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ. ಇಷ್ಟು ದಿನ ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದೆ, ಇವಾಗಂತೂ ಎಡಿಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋಗಿದೆ. ಯಾವುದು ನನಗೆ ಲೆಟರ್ ಕಾಣಿಸ್ತಾ ಇಲ್ಲ, ಸಿಂಬಲ್ಸ್ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ. ಅಂದರೆ ಸರ್ವಿಸಿಗೆ ಕೊಡೋದಕ್ಕೆ ಅಂತ ಒಂದ್ಸಲ ಹೋಗಿದ್ವಿ, ಬಟ್ ಅವರು ಎರಡರಿಂದ ಮೂರು ದಿನ ಆಗುತ್ತೆ ಅಂತ ಅದು ನಮ್ಮ ಪಕ್ಕದ ಊರಲ್ಲಿ ಒಂದು ಶಾಪಲ್ಲಿ ಕೇಳಿದ್ವಿ.
ಅಲ್ಲಿ ಹೇಳಿದರು, ಅಂದರೆ ಅವರು ಅಲ್ಲಿ ಡಿಸ್ಪ್ಲೇ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ, ಸಣ್ಣದು ಶಾಪ್ ಅವರದು, ಅವ್ರು ಬೇರೆ ಕಡೆ ಕಳಿಸ್ತೀವಿ ಅಂತ ಎರಡರಿಂದ ಮೂರು ದಿನ ತಗೊಳ್ತಾರಂತೆ. ಅಷ್ಟು ದಿನ ಮೊಬೈಲ್ ಬಿಟ್ಟು ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ದೆ ಹೆಂಗಿರೋದು ಅಂತ ಹೇಳ್ಕೊಂಡು ವಾಪಸ್ಸು ಮೊಬೈಲನ್ನು ತಗೊಂಡು ಬಂದ್ವಿ. ನೆಕ್ಸ್ಟ್ ನಾಳೆ ಪೇಟೆಗೆ ಹೋಗೋದಕ್ಕಿದೆ, ಅಲ್ಲಿ ನನ್ನ ಮೊಬೈಲನ್ನು ಸರ್ವಿಸಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಿಸ್ಟರ್ ಈ ಥರ ಮಾತಾಡಬೇಕಿದ್ರೆ ಹೇಳಿದ್ಲು, ಇಲ್ಲ ಒಂದಿನದಲ್ಲಿ ಡಿಸ್ಪ್ಲೇ ಎಲ್ಲ ಕ್ಲೀನಾಗಿ ಮಾಡಿಕೊಡ್ತಾರೆ, ಬಟ್ ಒಂದಿನ ಇಡಬೇಕಾಗತ್ತೆ ಅಲ್ಲಿ ಅಂತ. ಸ್ವಲ್ಪ ನಮ್ಮ ಊರಿಂದ ಅಲ್ಲಿಗೆ ಪೇಟೆಗೆ ಹೋಗಬೇಕಿದ್ರೆ ಸ್ವಲ್ಪ ದೂರ ಇದೆ. ಒಂದೇ ದಿನದಲ್ಲಿ ಇವತ್ತು ಹೋಗಿ ಇವತ್ತು ಒಂದಿನ ಮೊಬೈಲ್ ಕೊಟ್ಟು ನಾಳೆಗೆ ಮೊಬೈಲ್ ತಗೊಂಡು ಬರೋದು ನಂಗೊಬ್ಳಿಗೆ ಕಷ್ಟ ಆಗುತ್ತೆ. ಒಂದೆರಡು ಮೂರು ದಿನ ಬಿಟ್ಟು ಹೋಗಿ ತಗೊಂಡು ಬರಬೇಕು, ಒಂದಿನ ಗ್ಯಾಪಲ್ಲಿ ಅವ್ರು ಕೊಡ್ತಾರೆ ಅಂತ. ಆಮೇಲೆ ನಂದು ಮೊಬೈಲಿಂದು ಗ್ಲಾಸ್ ಎಲ್ಲ ಇರುತ್ತಲ್ವ, ಅದು ಕೂಡ ಫುಲ್ ಸ್ಕ್ರ್ಯಾಚ್ ಆಗಿದೆ, ಅದನ್ನು ಕೂಡ ಚೇಂಜ್ ಮಾಡಿಸ್ಬೇಕು. ಟೋಟಲಿ ನನ್ನ ಫೋನ್ ಇವಾಗ ಆಲ್ಮೋಸ್ಟ್ ಸರ್ವಿಸಿಗೆ ಕೊಡದೆ ಇನ್ನು ಇದರಲ್ಲಿ ವಿಡಿಯೋ ಶೂಟ್ ಮಾಡೋದಾಗಲಿ ಎಡಿಟ್ ಮಾಡೋದಾಗಲಿ ಏನಕ್ಕೂ ಸಾಧ್ಯ ಆಗಲ್ಲ. ಹಾಗೆ ಅನ್ಫಾರ್ಚುನೇಟ್ಲಿ ನಾನು ಸ್ವಲ್ಪ ದಿನದ ಮಟ್ಟಿಗೆ ವಿಡಿಯೋ ಹಾಕೋಕ್ಕಾಗ್ತಿಲ್ಲ. ಮೊಬೈಲ್ ಎಲ್ಲ ರಿಪೇರಿಯಾಗಿ ಕರೆಕ್ಟ್ ಆದಮೇಲೆ ನಾನು ಕೂಡ ಒಳ್ಳೊಳ್ಳೆಯ ಕಂಟೆಂಟ್ನ ವಿಡಿಯೋವನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋವನ್ನು ನೀವು ಕೂಡ ಅಷ್ಟೇ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನನ್ನ ಮೊಬೈಲ್ ಸಿಗುವವರೆಗೂ ನಾನು ಕೂಡ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಪರ್ಸನಲ್ ಮೊಬೈಲ್ ಇದೆ, ಅದರಿಂದ ನನಗೆ ನನ್ನ ಚಾನಲನ್ನು ಆ್ಯಕ್ಸೆಸ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಬಟ್ ಆ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂದರೆ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ನಾನು ಶೂಟ್ ಮಾಡುವ ಮೊಬೈಲ್ನ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ಹಾಗೆ ನಾನು ಈ ಒಂದು ಫೋನಲ್ಲಿ ಮಾತ್ರ ವಿಡಿಯೋವನ್ನು ಮಾಡೋದಕ್ಕೆ ಸಾಧ್ಯ. ಬಟ್ ನಾನು ಕಮೆಂಟ್ ಹಾಕಿದರೆ ರಿಪ್ಲೈ ಮಾಡೋದು ಇದೆಲ್ಲ ನನ್ನ ಪರ್ಸನಲ್ ಮೊಬೈಲಿಂದ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ರೆಸಿಪಿ ವಿಷಯಕ್ಕೆ ಬರ್ತೀನಿ. ಇವಾಗ ನಾನು ಮಾವಿನ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದರ ಮೇಲಿಂದ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಇವಾಗ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಕೋಲ್ಡ್ ಆಗಲಿ ಅಂತ. ನೆಕ್ಸ್ಟು ಆಲ್ರೆಡಿ ತುರಿದಿಟ್ಟಿರುವಂತಹ ತೆಂಗಿನಕಾಯಿ ತುರಿಯನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾಲ್ಕರಿಂದ ಐದು ಏಲಕ್ಕಿಯನ್ನು ತಗೊಂಡು ರುಬ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಈ ಥರ ನುಣ್ಣಗೆ, ಅಂದರೆ ತುಂಬ ನುಣ್ಣಗೆ ರುಬ್ಕೊಳ್ಳುವ ಅವಶ್ಯಕತೆ ಇಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಏನಕ್ಕೆಂದರೆ ನಾನು ಇವಾಗ ಇಲ್ಲಿ ಕಾಯಿ ಹಾಲನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಇಲ್ಲಿ ಕಾಯಿಯನ್ನು ರುಬ್ಕೊಳ್ತಾ ಇರೋದು. ಈ ಥರ ರುಬ್ಕೊಂಡು ಒಂದು ಬಿಳಿ ಬಟ್ಟೆಯಲ್ಲಿ, ಇದು ಯೂಶ್ವಲಿ ನಾವು ಕಾಯಿ ಹಾಲಿಗೆ ಯೂಸ್ ಮಾಡಿಕೊಳ್ಳುವಂತಹ ಬಟ್ಟೆನೇ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ಇವಾಗ ರುಬ್ಬಿರುವಂತಹ ಕಾಯಿಯನ್ನು ಹಾಕಿಬಿಟ್ಟು ಕಾಯಿ ಹಾಲನ್ನು ಕೂಡ ಹಿಂಡ್ಕೊಳ್ತಾ ಇದ್ದೇನೆ. ನಾನಿವಾಗ ಸ್ವಲ್ಪ ಜಾಸ್ತಿನೇ ಕಾಯಿ ತಗೊಂಡು ಫಸ್ಟ್ ಒಂದ್ಸಲ ಮಾತ್ರ ಇವಾಗ ಇಲ್ಲಿ ಕಾಯಿ ಹಾಲನ್ನು ತೆಗೆದಿರೋದು. ಇನ್ನೂ ಬೇಕಿದ್ರೆ ರುಬ್ಕೊಂಡಿರುವಂತಹ ಕಾಯಿ ಗೆ ಇನ್ನೂ ಸ್ವಲ್ಪ ನೀರು ಹಾಕಿ ಎರಡು ಸಲ ಮೂರು ಸಲ ಬೇಕಿದ್ರೂ ಕಾಯಿ ಹಾಲನ್ನು ತೆಗೆದುಕೊಳ್ಳೋಕ್ಕೆ ಆಗುತ್ತೆ. ಬಟ್ ನಾನು ಬೇಡ ಅಂತ, ಅಂದರೆ ಸ್ವಲ್ಪ ನೆಲ ಮಾವಿನ ಹಣ್ಣಿದ್ದಿದ್ದು, ಹಾಗಾಗಿ ಒಂದು ಸಲ ಕಾಯಿ ಹಾಲು ತೆಗೆದಿದ್ದಲ್ವ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ನಾನು ರೆಡಿಯಾಗಿರುವಂತಹ ಕಾಯಿ ಹಾಲಿಗೆ ಒಂದು ಕಪ್ಪು ಬೆಲ್ಲದ ತುರಿ ಜೊತೆಗೆ ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಮಾವಿನ ಹಣ್ಣಿಗೆ ಸಕ್ಕರೆಯನ್ನು ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಆ ಪಾತ್ರೆಗೆ ಇವಾಗ ಕಾಯಿ ಹಾಲನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಭಾರ್ಗವ ಕೂಡ ತಿನ್ನೋದಕ್ಕೆ ರೆಡಿ ಆಗಿದ್ದಾನೆ. ಅವನಿಗೆ ಎಲ್ಲ ಫೈನಲ್ ಆಗುವವರೆಗೂ ಕಾಯೋದಕ್ಕೆ ತಾಳ್ಮೆನೇ ಇರಲಿಲ್ಲ. ಬಂದು ಬಂದು ಆವಾಗವಾಗ ನನ್ನ ಕಾಲ ಮೇಲೆ ನಿಂತ್ಕೊಂಡು ಕೊಡು ಅಂತ ಒತ್ತಾಯ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೆ ಒಂದು ಕಪ್ಪಲ್ಲಿ ಹಾಕಿ ನಾನೇ ತಿನ್ನಿಸ್ತೀನಿ ಅಂತ ಅಂದ್ಕೊಂಡೆ. ಬಟ್ ಅವನು ಕೇಳೋದಕ್ಕೆ ರೆಡಿನೇ ಇರಲಿಲ್ಲ. ಈ ಥರ ಒಂದು ಸಣ್ಣ ಕಪ್ಪಲ್ಲೇ ಮಾವಿನ ಹಣ್ಣಿಂದು ರಾಸಾಯನ ಹಾಕಿಬಿಟ್ಟು ಅವನಿಗೆ ಒಂದು ಸ್ಪೂನಲ್ಲಿ ಕೊಟ್ಟೆ. ಬಟ್ ಅವನ್ ಅವನ ಡ್ರೆಸ್ಸನ್ನೆಲ್ಲ ಕಳಚ್ಬಿಟ್ಟು ಹಾಗೆ ಅವನನ್ನು ಕೂತ್ಕೊಂಡಿಸಿದ್ದೆ. ಮೊನ್ನೆ ಹಾಗೆ ಒಂದು ಡ್ರೆಸ್ ಹಾಕಿಬಿಟ್ಟು ಅವನಿಗೆ ಮಾವಿನ ಹಣ್ಣು ಕೊಟ್ಟಿದ್ದೆ. ಬಟ್ ಮಾವಿನ ಹಣ್ಣಿಂದು ಕಲೆ ಹೋಗೇ ಇರಲಿಲ್ಲ. ಹಾಗಾಗಿ ಇವತ್ತು ಹಾಗೆ ಅವನಿಗೆ ಒಂದು ಕಪ್ಪಲ್ಲಿ ಹಾಕಿ ಕೊಟ್ಟಿರೋದು. ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಸೌಟಲ್ಲಿ ಬ್ಲ್ಯಾಕ್ ಎಳ್ಳು ಬರುತ್ತಲ್ವ, ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿ ಚಿಟಪಟ ಅಂತ ಹೇಳುವಾಗ ಒಂದು ಕಪ್ಪಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕೈಯಲ್ಲೇ ಕ್ರಷ್ ಮಾಡಿ ಇವಾಗ ರೆಡಿಯಾಗಿಟ್ಟಿರುವಂತಹ ಮಾವಿನ ಹಣ್ಣಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನ ಹಣ್ಣಿನ ರಾಸಾಯನ ಕೂಡ ರೆಡಿಯಾಗಿತ್ತು. ತುಂಬ ಟೇಸ್ಟಿಯಾಗಿತ್ತು. ನಾವು ಇಮಿಡಿಯೇಟಾಗಿ ಏನೂ ತಿಂದಿಲ್ಲ, ಅದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲೇ ಇಟ್ಬಿಟ್ಟು ಸ್ವಲ್ಪ ಕೋಲ್ಡ್ ಆದಮೇಲೆ ತಿನ್ಕೊಳ್ಳೋಣ ಅಂತ ಫ್ರಿಜ್ಜಲ್ಲೇ ಇಟ್ಬಿಟ್ಟು ಆಮೇಲೆ ಇವಾಗ ಇಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ಅಪ್ಪನಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಸ್ವಲ್ಪ ಶೀತ ಎಲ್ಲ ಇತ್ತು, ಶೀತ ಎಲ್ಲ ಕಡಿಮೆ ಆಗಿದೆ ಇವಾಗ. ಸ್ವಲ್ಪ ಕೆಮ್ಮು ಇತ್ತು, ಹಾಗಾಗಿ ಅವರು ಇವತ್ತು ಬೇಡ ನಾಳೆ ಬೆಳಗ್ಗೆ ತಿಂತೀನಿ ಅಂತ ಹೇಳಿದ್ರಿಂದ ಅವರಿಗೆ ಉಳಿದಿರೋದನ್ನು ನಾನು ಫ್ರಿಜ್ಜಲ್ಲಿ ಹಾಕಿಬಿಟ್ಟೆ. ಅಮ್ಮನೂ ಅಷ್ಟೇ ನಾಳೆ ಬೆಳಿಗ್ಗೆ ಸಾಕು ಅಂತ ಹೇಳಿದರು, ಹಾಗೆ ಅವರಿಗೆ ಫ್ರಿಜ್ಜಲ್ಲೇ ಇಟ್ಬಿಟ್ಟೆ. ನಾವು ಇವಾಗ ತಿಂತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿತ್ತು. ಈ ರೆಸಿಪಿ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದಾಗೆ ಸ್ವಲ್ಪ ದಿನದ ಮಟ್ಟಿಗೆ ನಾನು ವಿಡಿಯೋ ಹಾಕ್ತಾ ಇಲ್ಲ. ಇವತ್ತು ತುಂಬ ಖುಷಿಯಾಗಿರುವಂತಹ ದಿನ ನನಗೆ. ಏನಕ್ಕೆ ಇತ್ತ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಪೆಷಲ್ ವಿಡಿಯೋ ಅಂತ ಮಾಡಿನೇ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ಒಂದು ಮೊಬೈಲ್ ಹಾಳಾಗಿರೋದು ಬೇಸರ ಇದೆ, ಬಟ್ ಆದರೂ ಕೂಡ ಸ್ಪೆಷಲ್ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ರಿವೀಲ್ ಮಾಡ್ತೀನಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ. ಅಲ್ಲಿಯವರೆಗೂ bye, take care, love you all.